ಅನುಸರಿಸ್ತಾ ಇರ್ತಕ್ಕಂಥದ್ರ ವಿರುದ್ಧವಾಗಿ ನಾವು ಇವತ್ತು ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ಕೋಬೇಕು ಅಂತ ಉದ್ದೇಶ ಇಟ್ಕೊಂಡು ಕೆಲವು ಅಂಶಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇವೆ. ಮೊದಲನೇದಾಗಿ, ಏನು ವಿಧಾನಸಭಾ ಚುನಾವಣೆ ನಡೆದು ಎರಡು ವರ್ಷಗಳು ಕಳೆದ್ರೂ ಕೂಡ ಈ ಜಿಲ್ಲೆಯಲ್ಲಿ ಗೌರಿಬಿದನೂರು ಮತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಗರ್ ಹುಕುಂ ಸಮಿತಿಗಳು ರಚನೆ ಆಗಿಲ್ಲ. ಈ ಎರಡು ತಾಲೂಕುಗಳು ಬಿಟ್ಟು ಇನ್ನೆಲ್ಲ ಇನ್ನೆಲ್ಲ ಉಳಿದ ತಾಲೂಕುಗಳಲ್ಲಿ ಬಗರ್ ಹುಕುಂ ಸಮಿತಿ ರಚನೆ ಆಗಿದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಸಾವಿರಾರು ಅರ್ಜಿಗಳು, ನನಗೆ ಗೊತ್ತಿದ್ದಂಗೆ ಎರಡು ಸಾವಿರಕ್ಕೂ ಚಿಲ್ಲರೆ, ಎರಡು ಸಾವಿರಕ್ಕೂ ಅಧಿಕ ಬಗರ್ ಹುಕುಂಗೆ ಸಲ್ಲಿಸಿರ್ತಕ್ಕಂಥ ಅರ್ಜಿಗಳು ಬಾಕಿ ಇದ್ರೂ ಕೂಡ ನಮೂನೆ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಎರಡು ಸಾವಿರಕ್ಕೂ ಅಧಿಕ ಅರ್ಜಿಗಳು ಬಾಕಿ ಇದ್ರೂ ಕೂಡ ಇಲ್ಲಿ ಇದುವರೆಗೂ ಕೂಡ ಸಮಿತಿ ರಚನೆ ಆಗಿಲ್ಲ. ಇಲ್ಲಿ ಕಾರಣಗಳು ಏನು ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಶಾಸಕರು ಒಂದು ಪಕ್ಷದವರು, ಆಡಳಿತ ಪಕ್ಷ ಬೇರೆದು, ಅದರಿಂದ ಇಲ್ಲಿ ಕಮಿಟಿ ರಚನೆ ಆಗ್ತಾ ಇಲ್ಲ ಅಂತ ಒಂದು. ಎರಡನೆಯದು, ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು. ಒಂದು ಮೂರು ಗುಂಪುಗಳಾಗಿ ಇಲ್ಲಿ ಅವರು ಈ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡುವಲ್ಲಿ ವಿಳಂಬ ಆಗ್ತಾ ಇದೆ. ಒಬ್ಬರ ಪಟ್ಟಿಯನ್ನು ಒಬ್ರು ಒಪ್ತಾ ಇಲ್ಲ, ನಮಗೆ ಸದಸ್ಯರು ಬೇಕು, ನಮ್ಮ ನಾವು ಕಳಿಸಿದ ಪಟ್ಟಿನೇ ಅಂತಿಮ ಆಗ್ಬೇಕು ಅಂತಕ್ಕಂಥ ಒಂದು ಪಟ್ಟಿ ಹಿಡ್ದಿರೋದ್ರಿಂದ ಇಲ್ಲಿ ಸಮಿತಿ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಸಬೂಬುಗಳನ್ನ ಹೇಳ್ತಾ ಇದ್ದಾರೆ. ಈ ತಾಲೂಕಿನ ಜನತೆ ಈ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದಲೂ ಕೂಡ ಏನು ಗೋಮಾಳ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಸಾಗುವಳಿ ಚೀಟಿಗೆ ಅರ್ಜಿ ಸಲ್ಲಿಸಿದ್ರು ಇದುವರೆಗೂ ಅವ್ರಿಗೆ ಸಾಗುವಳಿ ಚೀಟಿ ಇಶ್ಯೂ ಆಗಿಲ್ಲ. ಆಮೇಲೆ ಕೆಲವು ಅರ್ಜಿದಾರರಿಗೆ ಜಮೀನು ಮಂಜೂರಿ ಆಗಿದ್ರು ಕೂಡ, ಓ ಎಂ ಆಗಿ ಸಾಗುವಳಿ ಚೀಟಿ ಇಶ್ಯೂ ಆಗಿದ್ರು ಕೂಡ ಅವರಿಗೆ ಖಾತೆ ಮಾಡಿಕೊಡ್ತಾ ಇಲ್ಲ. ಖಾತೆ ಮಾಡಿಕೊಡೋದ್ರಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಇನ್ನು ಕೆಲವರಿಗೆ ನಮೂನೆ ಐವತ್ತು ಐವತ್ತ್ ಮೂರರಲ್ಲಿ ಹಾಕಿರ್ತಕ್ಕಂಥ ಅರ್ಜಿದಾರರಿಗೆ ಐವತ್ತು ಕ್ಲೋಸ್ ಆಗಿದೆ ಅಂತಕ್ಕಂಥ ಒಂದು ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾವ ತೊಂದರೆಗಳೇನಾದ್ರೂ ಇದ್ರೆ ಕಾನೂನಿನಲ್ಲಿ ಒಂದು ಅವಕಾಶ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳೇ ಈ ತಾಲೂಕಿಗೆ ಬಂದು ಏನು ಸದಸ್ಯ ಕಾರ್ಯದರ್ಶಿಗಳು ಯಾರಿದ್ದಾರೆ, ತಹಶೀಲ್ದಾರ್ ಅವ್ರ ನೇತೃತ್ವ ಅವ್ರ ಜೊತೆಯಲ್ಲಿ ಒಂದು ಸಭೆಯನ್ನು ನಡೆಸಿ, ಬಗರುಕುಂ ಸಮಿತಿಯನ್ನ ನಡೆಸಿ ಸಾಗುವಳಿ ಮಂಜೂರು ಅರ್ಹ ಫಲಾನುಭವಿಗಳಿಗೆ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಲಿಕ್ಕೆ, ಮಂಜೂರಿ ಮಾಡಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ಆ ಕೆಲಸನಾದ್ರೂ ಜಿಲ್ಲಾಧಿಕಾರಿಗಳ ಕಡೆಯಿಂದ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಗೊತ್ತಿರ್ತಕ್ಕಂಥದ್ದು ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳಲ್ಲಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಜಮೀನಿನ ಸ್ವಾಧೀನ ಪ್ರಕ್ರಿಯೆ ಏನಿದೆ ಅದರ ಹೋರಾಟಗಳು ನಡೀತಾನೆ ಇದೆ ನಿರಂತರವಾಗಿ. ಮಾನ್ಯ ಮುಖ್ಯಮಂತ್ರಿಗಳು ಎರಡು ಮೂರು ಡೇಟ್ ಕೊಟ್ಟು ಸಭೆಗಳನ್ನ ಮುಂದೂಡಿದ್ದಾರೆ. ಈಗ ಮತ್ತೆ ಡೇಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಒತ್ತಾಯ ಏನಂತಂದ್ರೆ, ಏನು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿನಲ್ಲಿ ಹೋಬಳಿ ವಿಚಾರವಾಗಿ ಅಲ್ಲಿನ ಜಮೀನು ಸ್ವಾಧೀನ ಪ್ರಕ್ರಿಯೆ ವಿಚಾರವಾಗಿ ಸರ್ಕಾರ ಏನು ತೀರ್ಮಾನ ತೆಗೆದುಕೊಂಡಿದೆ, ಅದೇ ಮಾದರಿಯಲ್ಲಿ ಇದನ್ನು ಕೂಡ ತೀರ್ಮಾನ ತಗೊಬೇಕು ಜಂಗಮಕೋಟೆ ಹೋಬಳಿದು ಅಂತಕ್ಕಂಥದ್ದು. ಏನಂತಂದ್ರೆ ಜಮೀನು ಕೊಡೋದು ಇಷ್ಟಪಟ್ಟು ಕೊಡೋ ಅಂಥದ್ದನ್ನು ಕೊಡೋ ಅಂಥವ್ರ ಜಮೀನನ್ನ ತೆಗೆದುಕೊತೀವಿ, ಬಲವಂತವಾಗಿ ಸ್ವಾಧೀನ ಪ್ರಕ್ರಿಯೆ ಮಾಡೋದಿಲ್ಲ ಅಂತಕ್ಕಂಥ ಒಂದು ತೀರ್ಮಾನ ಏನ್ ಮಾಡಿದ್ದಾರೆ, ಆ ಫಾರ್ಮುಲಾವನ್ನ ಈ ಜಂಗಮಕೋಟೆ ಹೋಬಳಿಗೂ ಅನ್ವಯಿಸಬೇಕು. ಆ ಒಂದು ತೀರ್ಮಾನವನ್ನ ಸರ್ಕಾರ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಏಳು ದಿನಗಳ ಕಾಲ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಬಹಳ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಕೋಟಿ ಅಕ್ರಮ ನಡೆದಿರ್ತಕ್ಕಂಥದ್ದನ್ನ ನಾವು ಆ ಪ್ರತಿಭಟನೆಯಲ್ಲಿ ಆ ಪ್ರತಿಭಟನೆ ಮುಖಾಂತರ ದಾಖಲೆಗಳ ಸಮೇತ ಬಿಡುಗಡೆ ಮಾಡಿದ್ವಿ. ಆವಾಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸುಧಾಕರ್, ಡಾಕ್ಟರ್ ಎಂ ಸುಧಾಕರ್ ಅವರು, ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮ ಒಂದು ನಿಯೋಗವನ್ನ ಕರೆದು ಇದರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಡಿ ಸಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಒಂದು ತನಿಖಾ ಸಮಿತಿಯನ್ನ ರಚನೆ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಅದ್ಯಾವುದು ಕೂಡ ಆಗ್ಲಿಲ್ಲ. ಇವತ್ತು ಏನು S C P T S P ಅನುದಾನ ದುರ್ಬಳಕೆ ಆಗ್ತಾ ಇದೆ, ಎಲ್ಲ ಇಲಾಖೆಗಳಲ್ಲೂ ದುರ್ಬಳಕೆ ಆಗ್ತಾ ಇದೆ, ಇದನ್ನ ತಡೆಗಟ್ಟಬೇಕು. ಈಗ ಹೊಸದಾಗಿ ಬಂದಿರತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಈ ಬಗ್ಗೆ ಒಂದು ಸಭೆ ನಡೆಸಬೇಕು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನೆಲ್ಲ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸಭೆ ಕರೆದಿ ಸಭೆ ಕರೆದು ಇದನ್ನ ಏನು ವಿಚಾರವನ್ನೆಲ್ಲ ತೆಗೆದುಕೊಂಡು ಅಂಕಿಅಂಶಗಳ ಸಮೇತ ಈ ಇದನ್ನೆಲ್ಲ ತೆಗೆದುಕೊಂಡು ಎಲ್ಲೆಲ್ಲಿ ಲೋಪ ಆಗಿದೆ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಆಗಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸ್ತಕ್ಕಂಥ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ S C P T S P ಅನುದಾನ ಯಾವುದೇ ರೀತಿಯಲ್ಲಿ ದುರ್ಬಳಕೆ ಆಗದಂತೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ.
ಆ ಒಂದು ಕಾಲದಿಂದ ಕೂಡ ಇದು ಸು- ತುಂಬಾ ಪ್ರಚಾರಕ್ಕೆ ಬಂತು, S C P T S P ಹಣ ಈ ರೀತಿ ಎಸ್ ಸಿಗಳಿಗೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಭಿವೃದ್ಧಿ ಮಾಡ್ತಾ ಅಂದ್ಬಿಟ್ಟು. ಅವ್ರ ಕಾಲದಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕನಿಷ್ಠ ಅಂದ್ರೂ ಕೂಡ ಎರಡು ಲಕ್ಷ, ಎರಡೂವರೆ ಲಕ್ಷಕ್ಕಿಂತ ಅಧಿಕವಾಗಿ, ಎರಡೂವರೆ ಲಕ್ಷ ಕೋಟಿ ಅಧಿಕವಾಗಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಈ ಅನುದಾನ ಬಿಡುಗಡೆ ಮಾಡಿದ್ರೆ, ಕರೆಕ್ಟಾಗಿ ಸದ್ಬಳಕೆ ಮಾಡಿದ್ರೆ, ಏನ್ ನಾವು population S C S T ಸಮುದಾಯ ಕರ್ನಾಟಕದಲ್ಲಿದೆ, ಒಂದೊಂದು ತಲೆಗೆ ಕನಿಷ್ಠ ಅಂದ್ರೂ ಕೂಡ ನಲವತ್ತೆರಡರಿಂದ ನಲವತ್ತೈದು ಕೋಟಿ ಖರ್ಚು ಮಾಡಬೇಕಿತ್ತು. ಅಷ್ಟು ಅನುದಾನ ಕರೆಕ್ಟಾಗಿ ಖರ್ಚು ಮಾಡಿದ್ರೆ ಯಾವ ಕೆರೆಗಳಲ್ಲಿ, ಯಾವ ಬ- ಒಂದು ಊರುಗಳಲ್ಲಿ ಕೂಡ ದಲಿತರು ಬಡವರಾಗಿ ಉಳಿತಾ ಇಲ್ಲ. ಈಗಲೂ ನಮ್ಮ ದಲಿತ ಕೆರೆಗಳಲ್ಲಿ ಹೋಗಿ ಇರೋ ಗಬ್ಬು ಹೋಗ್ತಾ ಇಲ್ಲ, ಇರೋಕ್ ಮನೆಗಳಿಲ್ಲ, ಆ, ದುಡ್ಡು ತಿನ್ನೋಕೆ ಉದ್ಯೋಗಗಳಿಲ್ಲ, ಸರಿಯಾಗಿ ಒಂದು ಮೂಲಭೂತ ಸೌಕರ್ಯಗಳೇ ಇಲ್ಲ. ಹೆಸರಿಗೆ ಮಾತ್ರ S C P T S P ಹಣದಿಂದ ಕೋಟ್ಯಾಂತರ ರೂಪಾಯಿ ದ- ದಲಿತರಿಗೆ ಖರ್ಚು ಮಾಡ್ತಾ ಇದ್ವಿ. ಈಗ ಏನ್ ನಾವು ನಮ್ಮ ಒಂದು ಡಿಮ್ಯಾಂಡ್ ಏನಾಗಿದೆ, ನಮ್ಮ ಒಂದು ಆಗ್ರಹ ಏನಾಗಿದೆ ಅಂದ್ರೆ, ಬರೀ ಹೆಸರು ಮಾತ್ರ ನಮ್ದು ಇಟ್ಬಿಟ್ಟು ಯಾವ ಯಾವ ಕಡೆ ದುಡ್ಡು ಹೋಗ್ತಿದೆ, ಯಾರು ಅದನ್ನ ದುಡ್ಡಿನ ಮಜಾ ಮಾಡ್ತಿದ್ದಾರೆ, ಇದೆಲ್ಲ ಕೂಡ ತನಿಖೆ ಆಗ್ಬೇಕು. ಯಾರೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಂದ ಶಾಮೀಲಾಗಿ ಇದನ್ನ ದುರ್ಬಳಕೆ ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ನಡೆಸಬೇಕು ಇದಕ್ಕೆ. ಮತ್ತೆ ಇನ್ನೊಂದೇನಾಗಿದೆ ಅಂದ್ರೆ, ಈ ಅಟ್ರಾಸಿಟಿ ಕೇಸು, ದಲಿತರ ರಕ್ಷಣೆಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಇಲ್ಲ.
ಈ ಕೇಸ್ ಏನಾಗ್ತಿದೆ ಅಂದ್ರೆ, ದಲಿತರ ರಕ್ಷಣೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಈ ಒಂದು ಕಾಯ್ದೆ ತಂದಿದ್ರೆ, ನಮ್ಮಲ್ಲೇ ಇರ್ತಕ್ಕಂಥ ಕೆಲವರು ಮುಖಂಡರು ದಲಿತ ನಾಯಕರು ಏನ್ ಮಾಡ್ತಿದ್ದಾರೆ, ಅವ್ರ ಸ್ವಲಾಭಗಳಿಗೆ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ಅಟ್ರಾಸಿಟಿ ಕಾಯ್ದೆ ದುರ್ಬಲ ಮಾಡಿದ್ದಾರೆ. ಅಟ್ರಾಸಿಟಿ ಕಾಯ್ದೆ ಅಂದ್ರೆ ಕೂಡ ಈಗ ಬೇರೆಯವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಒಂದು ಕಾಯ್ದೆ ಇದ್ಕೊಂಡು ಇದನ್ನ ಉಳ್ಳವರು ಬೇರೆ ಬೇರೆ ಜನರಲ್ ಕ್ಯಾಟಗಿರಿಗೆ ಬೇಕಂದ್ಬಿಟ್ಟು ಮಾನಸಿಕ ಹಿಂಸೆ ಕೊಡೋದಕ್ಕೆ ಈ ಕಾಯ್ದೆ ಉಪಯೋಗಿಸ್ಕೊಂಡು ಇವ್ರು ಬೇಳೆ ಬಯಸ್ಕೊಂತಾರೆ. ಈ ಅಟ್ರಾಸಿಟಿ ಕಾಯ್ದೆ ಈಗ ಹೊಸದಾಗಿ ನಮ್ಗೇನ್ ಜವಾಬ್ದಾರಿ ಕೊಟ್ಟಿದ್ದಾರೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ, ಈ ಕಾಯ್ದೆ ವಿಚಾರ ಎಲ್ಲಿ ಯಾವುದೇ ಹಳ್ಳಿಲಿ ಯಾವುದೇ ಒಂದು ನಗರದಲ್ಲಿ, ನಗರ ಭಾಗ ಆಗ್ಬೋದು, ಗ್ರಾಮಾಂತರ ಭಾಗ ಆಗ್ಬೋದು, ಯಾವುದೇ ಗಲಾಟೆ ಆಗಿ ನಮ್ಮ ಹತ್ರ ದಲಿತ ಸಂಘರ್ಷ ಸಮಿತಿ ಹತ್ರ ಒಂದು ಗಂಭೀರವಾಗಿ ಚರ್ಚೆ ನಡಿಬೇಕು ಅಂದ್ಬಿಟ್ಟು ಗಮನ ಬಂದಾಗ, ನಮ್ಮ ಹತ್ರ ಕಂಪ್ಲೇಂಟ್ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ಅದರ ವಾಸ್ತವಾಂಶ ಏನಿದೆ, ಅದು ನಿಜವಾಗ್ಲೂ ದಲಿತರಿಗೆ ಅದರ ದೌರ್ಜನ್ಯ ನಡೆದಿದೆಯಾ, ಅವ್ರ ಮೇಲೆ ಹಲ್ಲೆ ನಡೆದಿದೆ ಎಂದು ತಿಳ್ಕೊಳ್ತೀರಾ, ಯಾವುದೇ ನಾಯಕರಾಗ್ಬೋದು, ಒಬ್ಬರ ಗಮನಕ್ಕೊಬ್ರು ಬರ್ದಿರಾ, ನಾವ್ ಯಾರು ಕೂಡ ಅಟ್ರಾಸಿಟಿ ಕಾಯ್ದೆನ ಫಿಕ್ಸ್ ಮಾಡಕ್ ಹೋಗ್ಬಾರ್ದು ಅನ್ನೋದು ನಾವೆಲ್ಲ ಕೂಡ ಇದುವರೆಗೂ ಆ ವಿಚಾರ ಕಾಯ್ದೆ ಬಗ್ಗೆ ಕೂಡ ಚರ್ಚೆ ಮಾಡ್ಕೊಂಡಿದ್ವಿ. ಈ ಕಾಯ್ದೆ ಬರ್ತಾ ಬರ್ತಾ ದುರ್ಬಳಕೆ ಆಗ್ತಿದೆ. ಆ ಒಂದು ಕಾಯ್ದೆ ಬಲವರ್ಧನೆಗಾಗಿ ಕೂಡ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚರ್ಚೆ ಮಾಡ್ತೀವಿ ಅನ್ನೋದು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ತಿಳಿಸ್ಕೊಡ್ತಾ ಇದ್ದೀವಿ.